ನಗರದ ಹೊರವಲಯದಲ್ಲಿರುವ ದೊಡ್ಡಕೊಂಡಗೊಳದಲ್ಲಿ ಭಾನುವಾರ ಟೀಮ್ ಹಾಸನ್ ಆಫ್ ರೋಡರ್ಸ್ ವತಿಯಿಂದ ಆಟೋ ಕಾರ್ ಸೀಸನ್ ತ್ರೀ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಕುರಿತು ಕಾರ್ಯಕ್ರಮದ ಆಯೋಜಕ ಅಶ್ವಿನ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈ ವರ್ಷ ವಿಶೇಷವಾಗಿ ಟ್ವಿನ್ಸ್ ಟ್ರ್ಯಾಕ್ ಆಯೋಜನೆ ಮಾಡಲಾಗಿದೆ. ಸ್ಪರ್ಧೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರಕಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಭಾಗವಹಿಸಿದ್ದಾರೆ. ಇನ್ನು ಎಲ್ಲ ವಿಭಾಗದಲ್ಲಿಯೂ ಮೂರು ಬಹುಮಾನಗಳನ್ನು ನೀಡಲಾಗಿದ್ದು, ಕಳೆದ ವರ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಿಗಳು ಈ ಬಾರಿ ಭಾಗವಹಿಸಿರುವುದು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದೆ ಎಂದು ತಿಳಿಸಿದರು.
So this is Autocross season three, third time ಮಾಡ್ತಾಯಿದ್ವಿ ನಾವು. ಈ ಸರಿ ಟ್ವಿನ್ ಟ್ರ್ಯಾಕ್ ಮಾಡಿದ್ದೀವಿ, ಅದೇ ಈ ಸರಿ ಸ್ಪೆಷಲ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು ಹಾಸನಲ್ಲಿ ನಾವು ಟ್ವಿನ್ ಟ್ರ್ಯಾಕ್ನ. ಸೊ ಪ್ರತಿ ವರ್ಷ ಜಾನ್ವರಿಲಿ ರೇಸ್ ನಡೆಸ್ತೀವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇರುತ್ತೆ. ಒಂದು ಟ್ವೆಂಟಿ ಕ್ಯಾಟಗರೀಸ್ ಇರುತ್ತೆ. Eight hundred C C, eleven hundred C C, six hundred, Indian Open, diesel class, Gypsy class, ಸುಮಾರು ಕ್ಯಾಟಗರೀಸ್ ಇರುತ್ತೆ. ಸೊ ಎಲ್ಲ ಕ್ಲಾಸಸ್ಸಲ್ಲೂ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸಸ್ ಇರುತ್ತೆ ಮತ್ತು ಕ್ಯಾಶ್ ಪ್ರೈಸಸ್ ಇರುತ್ತೆ. ಓವರ್ ಆಲ್ ಫಾಸ್ಟೆಸ್ಟ್ ಅಂತಲೂ ಒಬ್ಬರು ಚಾಂಪಿಯನ್ ಇರ್ತಾರೆ. ಸೊ ಚೆನ್ನಾಗಿದೆ ರೆಸ್ಪಾನ್ಸು, ತುಂಬ ಇಂಟ್ರೆಸ್ಟ್ ಇದೆ ಈ ಸರಿ. ಚೆನ್ನಾಗಿ ಓಡಿಸ್ತಾ ಇದ್ದಾರೆ ಎಲ್ಲರೂ. ಇವರೆಲ್ಲ ಕಾಂಪಿಟೇಟರ್ಸು, ಮಾತಾಡಿದ್ರೆ ಗೊತ್ತಾಗುತ್ತೆ.
ಎಲ್ಲೆಲ್ಲಿ ಬಂದಿದ್ದಾರೆ?
ಆ, ಮೂಡಿಗೆರೆಯಿಂದ ಬಂದು ಇವರೆಲ್ಲ ಮೂಡಿಗೆರೆ ಬಾಯ್ಸು. ಬೆಂಗಳೂರು, ಚಿಕ್ಕಮಗಳೂರು, ಬೆಂಗಳೂರು, ಶಿವಮೊಗ್ಗ, ಆ, ಹಾಸನವರು ಇದ್ದಾರೆ, ಮಡಿಕೇರಿಯಿಂದ ಬಂದಿದ್ದಾರೆ, ಮಂಗಳೂರವರು ಇದ್ದಾರೆ, out of ಸ್ಟೇಟಿಂದನೂ ಬಂದಿದ್ದಾರೆ, ಗೋವಾಯಿಂದ ಬಂದಿದ್ದಾರೆ.
Come give the run make your drive. To determine which category will be driving.
ಓಡಿಸ್ತಾ ಇದ್ದಾರೆ ಎಲ್ಲ ಗಾಡಿಗಳು ಚೆನ್ನಾಗಿ.
ಟೀಮ್ ಎಮ್ ಡಿ ಜಿ racing ಅಂತ ಹೇಳ್ಬಿಟ್ಟು ನಮ್ಮದೊಂದು ಗ್ರೂಪ್ ಇದೆ. ನಾವೇ ಒಂದು ಆಲ್ಮೋಸ್ಟ್ ಒಂದು twenty to twenty five members ನಮ್ಮದು ಒಂದು ಟೀಮು ಆ್ಯಕ್ಚುಲಿ. ನಾವು ಈಗ ಏಯ್ಟ್ ಹಂಡ್ರೆಡ್ ಸಿ ಸಿಯಿಂದ ಹಿಡಿದು ಒಂದು ಅಪ್ ಟು ಓಪನ್ ಕ್ಲಾಸ್ವರೆಗೂ ಎಲ್ಲ ಕ್ಯಾಟಗರಿನೂ ಓಡಿಸ್ತಾ ಇದ್ದೀವಿ. ಈ ಸಲ ಜಿಮ್ನಿನೂ ಓಡ್ತಾ ಇದೆ, ಜಿಪ್ಸೀಸ್ ಓಡ್ತಾ ಇದೆ, ಆಲ್ಟೋಸ್ ಓಡ್ತಾ ಇದೆ, ಝೆನ್ ಓಡ್ತಾ ಇದೆ, ಜೀಪ್ ಕ್ಲಾಸ್ ಕ್ಲಾಸಲ್ಲಿ ಓಡ್ತಾ ಇದೆ, ಡೀಸೆಲ್ ಕ್ಲಾಸಲ್ಲಿ ಓಡ್ತಾ ಇದೆ. ತುಂಬ ಬೇರೆ ಬೇರೆ ಥರದ್ದು ವೆಹಿಕಲ್ಸು ಹೊರಗಡೆಯಿಂದನೂ ಬಂದಿದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಪ್ಲಸ್ ಇದ್ರ ಇದರಲ್ಲಿ ಏನು ಮಾಡ್ಯಾರೆ ಇವರು, ಸ್ಪೆಷಾಲಿಟಿ ಏನು ಅಂತಂದರೆ ಟ್ವಿನ್ ಟ್ರ್ಯಾಕ್, ಎರಡು ಟ್ರ್ಯಾಕ್ ಇರುತ್ತೆ. ಎರಡು ಟ್ರ್ಯಾಕಲ್ಲಿ ಒಂದು ವೆಹಿಕಲ್ಲು ಎ ಟ್ರ್ಯಾಕಲ್ಲಿ ಓಡ್ತಾ ಇರುತ್ತೆ, ಇನ್ನೊಂದು ಟ್ರ್ಯಾಕ್ ಬಿ ಟ್ರ್ಯಾಕಲ್ಲಿ ಓಡ್ತಾ ಇರುತ್ತೆ. ನೋಡೋದಕ್ಕೂ ತುಂಬ ಚೆನ್ನಾಗಿದೆ, ಕಾಂಪಿಟೇಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಸ್ಪೆಷಾಲಿಟಿ ಏನು ಅಂತಂದರೆ ಇವರು ಕಂಟಿನ್ಯೂಸ್ ಆಗಿ ಈಗ ಟು ತ್ರೀ ಇಯರ್ಸಿಂದ ನಡೆಸ್ತಾ ಇದ್ದಾರೆ ಆಟೋ ಕ್ರಾಸು. ಇವರು ಮುಂಚೆ ಆಫ್ ರೋಡ್ ಮಾಡ್ತಾಯಿದ್ರು, ಹಾಸನ್ ಆಫ್ ರೋಡರ್ಸ್ ಅಂತಲೇ ಇವರು ಫೇಮಸ್ ಆಗಿದ್ದಾರೆ. ಆ, ಅಶ್ವಿನ್ ಅಣ್ಣ ನಮಗೆ ತುಂಬ ಹಳೆ ಫ್ರೆಂಡು, ಸೊ ಫ್ಯಾಮಿಲಿ ಆ ಥರನೇ ಒಂಥರ ಚೆನ್ನಾಗಿರುತ್ತೆ, ನಡೆಸ್ತಾರೆ ಇವರು ಹಾಸನ್ನು.